Hi friends, Karnataka ಮಾರ್ಕೆಟಿಯ ನಿನ್ನೆ ಭತ್ತ ಯಾವ ಮಾರ್ಕೆಟಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಭತ್ತ ಬೆಲೆಗಳ ವಿವರಣೆ. ಅರಕಲಗೂಡು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ ಭತ್ತ ಮೂರು ಸಾವಿರ ಇನ್ನೂರು ರೂಪಾಯಿ ಇದೆ ಟೋಟಲಾಗಿ. ಕಾರಟಗಿ ಮಾರ್ಕೆಟಲ್ಲಿ ಆರ್ ಎನ್ ಆರ್ ಹೊಸ ಭತ್ತ ಹತ್ತು ಸಾವಿರ ಐದುನೂರ ಇಪ್ಪತ್ತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರ ಇಪ್ಪತ್ತೈದು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರ ಇಪ್ಪತ್ತೆರಡು. ಹಳೆ ಸೋನಾ ಮಸೂರಿ ಭತ್ತ ಮೂರು ಸಾವಿರ ಆರುನೂರ ಇಪ್ಪತ್ತೊಂದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ಐದುನೂರ ಐವತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಇನ್ನೂರ ಎಪ್ಪತ್ತು. ಗಂಗಾವತಿ ಮಾರ್ಕೆಟಲ್ಲಿ ಆರ್ ಎನ್ ಆರ್ ಹಳೆ ಭತ್ತ ಹದಿಮೂರು ನೂರ ಎಂಬತ್ತೇಳು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ಆರುನೂರ ಹದಿಮೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಇನ್ನೂರ ಐವತ್ತ್ಮೂರು. ಆರ್ ಎನ್ ಆರ್ ಹೊಸ ಭತ್ತ ಐದು ಸಾವಿರ ಆರುನೂರ ಇಪ್ಪತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಏಳ್ನೂರ ಏಳು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮುನ್ನೂರ ತೊಂಬತ್ತ್ಮೂರು. ಹಳೆ ಸೋನಾ ಮಸೂರಿ ಭತ್ತ ಏಳು ಸಾವಿರ ಮುನ್ನೂರ ಮೂವತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ಇನ್ನೂರ ಹದಿಮೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ನೂರ ಮೂವತ್ತ್ಮೂರು. ಹೊಸ ಸೋನಾ ಮಸೂರಿ ಭತ್ತ ಏಳು ಸಾವಿರ ಮುನ್ನೂರ ಎಪ್ಪತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರ ಮೂವತ್ತ್ಮೂರು. ಚಾಮರಾಜನಗರ ಮಾರ್ಕೆಟಲ್ಲಿ ಸಾಧಾರಣ ಭತ್ತ ಎರಡು ಸಾವಿರ ಆರುನೂರು ರೂಪಾಯಿ ರೇಟ್ ನಡೆದಿದೆ. ದಾವಣಗೆರೆ ಮಾರ್ಕೆಟಲ್ಲಿ ಸಾಧಾರಣ ಭತ್ತ ನಾಲ್ಕು ಸಾವಿರ ಒಂಬೈನೂರ ಅರವತ್ತೊಂದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರ ಹತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರ ಮೂವತ್ತು. ಭದ್ರಾವತಿ ಮಾರ್ಕೆಟಲ್ಲಿ ಸಾಧಾರಣ ಭತ್ತ ಮೂರು ಸಾವಿರ ಮುನ್ನೂರ ಎಪ್ಪತ್ತು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಐವತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಏಳು. ಮಾನ್ವಿ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ ನಾಲ್ಕು ಸಾವಿರ ನೂರ ತೊಂಬತ್ತೇಳು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ಏಳ್ನೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ನೂರ ನಲವತ್ತ್ಮೂರು. ರಾಯಚೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಹದಿನೈದು ನೂರ ಐವತ್ತಿದೆ ರಾಜಹಂಸ ಭತ್ತ. ರಾಯಚೂರು ಮಾರ್ಕೆಟಲ್ಲಿ ಸೋನಾ ಮಸೂರಿ ಭತ್ತ ಇಪ್ಪತ್ತೊಂಬತ್ತು ಸಾವಿರ ಐದುನೂರ ಎಪ್ಪತ್ತೊಂದು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಐದು ಎರಡು ಸಾವಿರ ಒಂಬೈನೂರ ಎಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರ ಎಂಬತ್ತೊಂಬತ್ತು. ಲಿಂಗಸೂಗೂರು ಮಾರ್ಕೆಟಲ್ಲಿ ಎರಡು ಸಾವಿರ ಐದುನೂರ ಇಪ್ಪತ್ತ್ನಾಲ್ಕು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಎರಡುನೂರ ಐವತ್ತೈದು. ಶಿಕಾರಿಪುರ ಮಾರ್ಕೆಟಲ್ಲಿ I R ಆರು ನಾಲ್ಕು ಭತ್ತ ಮೂರು ಸಾವಿರ ನೂರು ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ. ಸಿರುಗುಪ್ಪ ಮಾರ್ಕೆಟಲ್ಲಿ ಹಳೆ ಸೋನಾ ಮಸೂರಿ ಭತ್ತ ಏಳು ಸಾವಿರ ಎಂಟುನೂರ ಹದಿನಾರು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂರು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಇನ್ನೂರ ಐವತ್ತು. ಸಿರುಗುಪ್ಪೆ ಮಾರ್ಕೆಟಲ್ಲಿ ಹೊಸ ಸೋನಾ ಮಸೂರಿ ಭತ್ತ ಒಂಬತ್ತು ಸಾವಿರ ಐದು ಐವತ್ತೆರಡು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಏಳ್ನೂರಿಂದ ಮಧ್ಯಸ್ಥ ಬೆಲೆ ಎರಡು ಸಾವಿರ ಐದುನೂರು.
ಹನೂರು ಮಾರ್ಕೆಟಲ್ಲಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಭತ್ತ ಒಂದು ವೆರೈಟಿ ಮೂರು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ಹರಿಹರ ಮಾರ್ಕೆಟಲ್ಲಿ ಭತ್ತ ಸೋನಾ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎರಡು ಸಾವಿರ ಆರುನೂರ ಮೂವತ್ತೈದು. ಹಳಿಯಾಳ ಮಾರ್ಕೆಟಲ್ಲಿ ಸಾಧಾರಣ ಭತ್ತ ಹೆಚ್ಚಿನ ಬೆಲೆ ಎರಡು ಸಾವಿರದ ಮುನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನೂರು. ಹಾನಗಲ್ ಮಾರ್ಕೆಟಲ್ಲಿ ಎರಡು ಸಾವಿರ ಹದಿನೆಂಟು ಚೀಲ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಎರಡು ಸಾವಿರ ಮುನ್ನೂರ ಇಪ್ಪತ್ತು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರ ಐವತ್ತು. ಇದಿಷ್ಟು ನಿನ್ನೆ ನಡೆದ ಭತ್ತದ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು.